ನಮಸ್ಕಾರ ನನ್ನ ಜೈ ಭೀಮ್ ಬಂಧುಗಳೇ, ನಾನು ನಿಮ್ಮ ಸತೀಶ್ ರಾಜಣ್ಣ ಟೇಕಲ್. ಒಳ ಮೀಸಲಾತಿಯನ್ನು ಜಾರಿಗೊಳಿಸುವ ನಿಟ್ಟಿನಲ್ಲಿ ಏನು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಜಾತಿ ಸಮೀಕ್ಷೆಯನ್ನು ಮಾಡ್ತಾ ಇದೆ. ಇದು ಅತ್ಯಂತ ಸ್ವಾಗತಾರ್ಹವಾದ ವಿಚಾರ, ತಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕಾದ್ರೆ ಪರಿಶಿಷ್ಟ ಜಾತಿಯ ಉಪಪಂಗಡಗಳಲ್ಲಿ ಎಷ್ಟು ಜನಸಂಖ್ಯೆ ಇದ್ದಾರೆ ಅನ್ನೋದು ಬಹಳ ಮುಖ್ಯವಾಗಿರ್ತದೆ. ಅದರ ಆಧಾರದ ಮೇಲೆ, ಜನಸಂಖ್ಯೆಯ ಆಧಾರದ ಮೇಲೆ, ಸಂಖ್ಯೆಯ ಆಧಾರದ ಮೇಲೆ ಒಂದು ಶೇಕಡಾವಾರು ಮೀಸಲಾತಿಯನ್ನು ನಿಗದಿ ಮಾಡ್ತಾರೆ ಅನ್ನುವಂತಹ ಒಂದು ತಜ್ಞರ ಅಭಿಪ್ರಾಯ ಇದೆ. ಅದರಂತೆ ಇವತ್ತು ಜಾತಿ ಸಮೀಕ್ಷೆ ನೀಡುತ್ತಾ ಇರೋದು ಸ್ವಾಗತಾರ್ಹವಾಗಿದೆ. ಆದರೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಾವು ಎಲ್ಲ ಸಮುದಾಯದವರು, ಬಲಗೈ ಸಮುದಾಯಕ್ಕೆ ಒಳಪಡುವಂತಹ ಎಲ್ಲ ಉಪಪಂಗಡಗಳ ನಾಯಕರುಗಳು.
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ. Sir M Visvesvaraya international school, Kuda layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ನಮ್ಮ ಬಂಗಾರಪೇಟೆ ಮಾಜಿ ಶಾಸಕರಾದಂತಹ BP ವೆಂಕಟಮಣಿಯವರ ನೇತೃತ್ವದಲ್ಲಿ ಅವರ ಆದಿಯಾಗಿ ಬಂಗಾರಪೇಟೆ ಶಾಸಕರಾದಂತಹ SN Narayana ಸ್ವಾಮಣ್ಣವರಾಗಲಿ, ಮಾಜಿ ಸಂಸದರಾದಂತಹ S ಮುನ್ಸಮ್ಮಣ್ಣವರಾಗಲಿ, KGFನ ಶಾಸಕರಾದಂತಹ Y ಸಂಪಂಗಿಯವರಾಗಲಿ, ರಾಜೇಂದ್ರನವರಾಗಲಿ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂತಹ ನಮ್ಮ SB ಮುನೆಂಟಣ್ಣವರಾಗಲಿ ಮತ್ತು ವಿಶೇಷವಾಗಿ ಮುಳಬಾಗಲು ಶಾಸಕರಾದಂತಹ ನಮ್ಮ ಸಮುದಾಯದ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣವರಾಗಲಿ, ಎಲ್ಲ ಇನ್ನೂ ಅನೇಕ ಮುಖಂಡರುಗಳು, ಹೋರಾಟಗಾರರು, ಎಲ್ಲ ಉಪ ಪಂಗಡಗಳ ನಾಯಕರು ಕೋಲಾರ ಜಿಲ್ಲೆಯಲ್ಲಿ ವಿಶೇಷವಾಗಿ ಮೈಸೂರು ಭಾಗದಲ್ಲಿ ಎಲ್ಲ ಬಲಗೈ ಸಮುದಾಯದ ಉಪ ಪಂಗಡಗಳನ್ನು ವಿಶೇಷವಾಗಿ ತೆಲುಗು ಮಾತನಾಡೋರಾಗಿರ್ಬೋದು, ತಮಿಳು ಮಾತನಾಡೋರಾಗಿರ್ಬೋದು, ಯಾವುದೇ ಇತರ ಭಾಷೆಗಳನ್ನು ಮಾತನಾಡೋರು ಅಂತಹ ಎಲ್ಲ ನಮ್ಮ ಚಿಕ್ಕತಾಳಿಯವರಾಗಿರ್ಬೋದು, ದೊಡ್ಡತಾಳಿಯವರಾಗಿರ್ಬೋದು, ಎಲ್ಲರೂ ಸೇರಿ ವಲಯ ಸಮುದಾಯ ಅಂತ ಎಲ್ಲರೂ ಏಕಪಕ್ಷೀಯವಾದಂಥ ತೀರ್ಮಾನ ಮಾಡದೆ ಎಲ್ಲರೂ ಸಮಂಜಸವಾದಂತಹ ಚರ್ಚೆಯನ್ನು ಮಾಡಿ ವಲಯರು ಅಂತ ಬರೆಸ್ಬೇಕು ಅಂತ ನಾವು ತೀರ್ಮಾನ ಮಾಡಿ ಅದೇ ಒಂದು ಪದವನ್ನು ಎಲ್ಲರೂ ನಾವು ಜಿಲ್ಲೆಯಾದ್ಯಂತ ಬರ್ಸ್ತಾ ಇದ್ದೀರಿ. ಆದರೆ ಇವತ್ತು ಒಬ್ಬ ಅವಿವೇಕಿ, ಅರೆ ಮೂಢ, ಅರೆ ಕಾನೂನು ತಜ್ಞ, ಅರ್ಧಂಬರ್ಧ LLB ಓದಿರುವಂತಹ ಒಬ್ಬ ಲೋಹಿತ್ ಮುನಿಯಪ್ಪ ಅನ್ನೋ ವ್ಯಕ್ತಿ ಈ ಒಂದು ಏನ್ ಮಾಡ್ತಾ ಇದ್ದಾನೆ, ನಮ್ಮ ಚಿಕ್ಕತಾಳಿ ದೊಡ್ಡತಾಳಿ ಹೆಸರಿನಲ್ಲಿ ಪರೆಯ ಸಮುದಾಯ ಬರ್ಸ್ಬೇಕು ಅಂತ ನಮ್ಮ ದಲಿತ ಮೇರು ಪರ್ವತ, ನಮ್ಮ ಜನಾಂಗದ ಪ್ರಶ್ನಾತೀತ ನಾಯಕ, ಕರ್ನಾಟಕದಲ್ಲಿ ದಲಿತ ಮುಖ್ಯಮಂತ್ರಿ ಅಂತ ಆಗ್ಬೇಕು ಅಂತ ಹೇಳಿದ್ರೆ ನಮ್ಮ ಮೊಟ್ಟ ಮೊದಲನೇ ಹೆಸರೇಳುವಂತಹ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರು ಹೇಳ್ಕೊಂಡು ಅವರು ವಿಡಿಯೋ ಮಾಡಿದ್ದಾರೆ. ತಮಿಳು ಭಾಷಿಕರು, ಚಿಕ್ಕತಾಳಿ ಅವರು ಎಲ್ಲರೂ ಸೇರಿ ಪರೆಯ ಅಂತ ಬರ್ಸ್ರಿ ಅಂತ ಅವರ ಹೆಸರಿನಲ್ಲಿ ವಾಟ್ಸಪ್ ಸಂದೇಶಗಳನ್ನು ಹರಡ್ತಾ ಇದ್ದಾನೆ. ಈ ಅವಿವೇಕಿಗೆ, ಈ ಮೂಢನಿಗೆ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ, ನಮ್ಮ ಒಂದು ಪ್ರಶ್ನಾತೀತ ನಾಯಕರಿಗೆ ಯಾವುದೇ ಕಾರಣಕ್ಕೂ ನೀನು ಮಸಿ ಬಳಿಬೇಡ. ನಮ್ಮ ಜಿಲ್ಲೆಯಲ್ಲಾಗಲಿ ಕರ್ನಾಟಕ ರಾಜ್ಯದಾದ್ಯಂತ ಚಿಕ್ಕತಾಳಿ ದೊಡ್ಡತಾಳಿ ಅನ್ನೋದಿಲ್ಲ. ವಲಯರು ಬಾಗಿಲಲ್ಲಿ ನಿಂತ್ಕೊಂಡು ಬಂದ ಎಲ್ಲ ಜಾತಿಗಳು ಒಂದೇ, ಎಲ್ಲ ವಲಯರು ಒಗ್ಗಟ್ಟಾಗಿದ್ದಾರೆ. ನಮ್ಮ ಒಳ ಮೀಸಲಾತಿಯಲ್ಲಿ ನಾವು ಸಿಂಹಪಾಲನ್ನ ಪಡ್ಕೊಳ್ಬೇಕಾದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ಈ ಒಂದು ಏನು KH ಮುನಿಯಪ್ಪನವರ ಬಾಲಾಂಗೋಚಿಗಳು, ಎಡಗೈ ಸಮುದಾಯದ, ಮಾದಿಗ ಸಮುದಾಯದ KH ಮುನಿಯಪ್ಪನವರ ಹಿಂಬಾಲಕರು, ಬಾಲಾಂಗೋಚಿಗಳು ಕೆಲವೊಬ್ಬೊಬ್ಬರು ಕೋಲಾರ ಜಿಲ್ಲೆಯಲ್ಲಿ ದೊಡ್ಡತಾಳಿ ಚಿಕ್ಕ ಚಾಳಿ ಹೆಸರಿನಲ್ಲಿ ವಲಯರನ್ನ ಒಡೆದೋದಕ್ಕೆ, ನಮ್ಮನ್ನ ತುಂಡುಗಳನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ಈ ಪ್ರಯತ್ನ ಫಲಿಸೋದಿಲ್ಲ. ಈಗಾಗಲೇ ಜಿಲ್ಲೆಯಾದ್ಯಂತ ಮೈಸೂರು, ಹಳೆ ಮೈಸೂರು ಭಾಗದಲ್ಲಿ ಎಲ್ಲ ನಮ್ಮ ದಲಿತ ಸಮುದಾಯದ ವಲಯ ನಾಯಕರುಗಳು ಒಂದಾಗಿದ್ದಾರೆ, ಒಗ್ಗಟ್ಟಾಗಿದ್ದಾರೆ. ಈಗ ಅತ್ಯಂತ ಸಮಂಜಸವಾಗಿ ಈ ಒಂದು ಜಾತಿ ಗಣತಿ ಕಾರ್ಯ ನಡೀತಾ ಇದೆ. ಈಗ ಕೊನೆಯಲ್ಲಿ ನೀವೇನು ನಿಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ಳಕ್ ಬಂದಿದ್ದೀರಿ. ಈ KH ಮುನಿಯಪ್ಪನವರ ಕುತಂತ್ರವನ್ನ ತಿಳಿಯದಂತ ನೀವು ನಮ್ಮ ಒಂದು ವಲಯವರನ್ನ ಒಡೆಯೋದಕ್ಕೆ ಬರ್ತಾ ಇದ್ದೀರಿ. ಇದಕ್ಕೆ ಆಸ್ಪದ ನೀಡೋದಿಲ್ಲ. ಮುಂದಿನ ದಿನಗಳಲ್ಲಿ ವಾಟ್ಸಪ್ ಗ್ರೂಪ್ಗಳಲ್ಲಿ ನಿಮಗೆ ತಕ್ಕದಾದಂಥ ಬುದ್ಧಿನ ಕಲಿಸ್ತೀರಿ. ನಾವು ಇದನ್ನ ಇಲ್ಲಿಗೆ ಬಿಡಬೇಕಾಗ್ತದೆ. KH ಮುನಿಯಪ್ಪನವರು ಒಬ್ಬ ರಾಷ್ಟ್ರ ನಾಯಕರು, ನನ್ನ ಮಹಾನ್ ಸಚಿವರಾಗಿದ್ದಾರೆ, ನಿಮ್ಮ ಮಗಳು MLA ಆಗಿದ್ದಾರೆ. ನಿಮ್ಗೆ ಇನ್ನೂ ಬುದ್ಧಿ ಬಂದಿಲ್ಲ. ನಿಮ್ಗೆ ಎಷ್ಟು ರಾಜಕೀಯ ದುರಾಸೆ. ನಿಮ್ಮ ಬಾಲಂಗೋಚಿಗಳಿಗೆ, ನಿಮ್ಮ ಹಿಂಬಾಲಕರಿಗೆ ಸರಿಯಾದ ಒಂದು ಮಾರ್ಗದರ್ಶನವನ್ನು ಕೊಡಿ. ನೀವು ಆಗ್ಲೇ ಆಲ್ರೆಡಿ ನಿಮ್ಮ ಅಧಿಕಾರದ ದುರಾಸೆಗೋಸ್ಕರ ಮಾದಿಗರನ್ನ ಮತ್ತು ವಲಯರನ್ನ ಒಡೆದಿದ್ದೀರಿ. ಎಡಗೈ ಬಲಗೈ ಅಂತ ಒಡೆದಿರುವಂತಹ ಪಿತಾಮಹ ನೀವು KH ಮುನಿಯಪ್ಪನವರು. ನಿಮ್ಮ ಒಂದು ಹಿಂಬಾಲಕರಿಂದ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಸಣ್ಣ ತಾಲಿ ವಲಯರು, ದೊಡ್ಡ ತಾಲಿ ವಲಯರು ಅನ್ನೋದನ್ನ ಸೃಷ್ಟಿ ಮಾಡಕ್ ಹೋಗ್ತಾ ಇದ್ದೀರಾ. ಇದು ನಿಮಗೆ ಶೋಭೆ ತರೋದಲ್ಲ. ನಿಮ್ಮ ಹಿಂಬಾಲಕರಿಗೆ, ನಿಮ್ಮ ಚೇಲಾಗಳಿಗೆ, ನಿಮ್ಮ ಮನೆ ಕಾಂಪೌಂಡಲ್ಲಿರುವಂತಹ ಈ ಒಂದು ವಲಯ ಮುಖಂಡರುಗಳಿಗೆ ಸ್ವಲ್ಪ ಬುದ್ಧಿ ಹೇಳಿ. ಇದರಿಂದ ನಿಮಗೆ ರಾಜಕೀಯವಾಗಿ ಯಾವುದೇ ರೀತಿ ಲಾಭ ಆಗಲ್ಲ. ನಾವು ಸಾಕಷ್ಟು ತಾಳ್ಮೆಯಿಂದ ನಾವು ಈ ಜಾತಿ ಗಣತಿ ಪ್ರಾರಂಭ ಆದಾಗಿಂದ ನೋಡ್ತಾ ಇದ್ದೀರಿ. ನಮ್ಮ ಕೋಲಾರ ಜಿಲ್ಲೆನಲ್ಲಿ ಎಲ್ಲೂ ಸಹ ಬೇರೆ ಬೇರೆ ಹೆಸರುಗಳಿಂದ ಕರೆದಿರ್ತಕ್ಕಂಥ ಆದಿ ಕರ್ನಾಟಕದವರಾಗಲಿ, ಆದಿ ದ್ರಾವಿಡರಾಗಲಿ, ಆದಿ ಆಂಧ್ರದಾಗಲಿ, ಪರೆಯರು, ವಲಯರು ಎಲ್ಲರೂ ಸೇರಿ ವಲಯ ಅಂತ ನಮೂದಿ ಮಾಡ್ತಾ ಇದ್ದೀರಿ. ಇದಕ್ಕೆ ಎಲ್ಲರೂ ಕೂಡ, ಎಲ್ಲ ನಾಯಕರು ಕೂಡ ಸರ್ವಾನುಮತದಿಂದ ಒಗ್ಗಟ್ಟನ್ನ ಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ನಿಮ್ಮ ಹಿಂಬಾಲಕರನ್ನ ಬಿಟ್ಟು ನಮ್ಮ ವಲಯರನ್ನು ಒಡೆಯುವಂತ ಕುತಂತ್ರ ಮಾಡಬೇಡಿ. ಇಲ್ಲದೆ ಹೋದ್ರೆ ನಮ್ಮ ವಲಯ ಜನಾಂಗ ಇಡೀ ಜಿಲ್ಲೆಯಾದ್ಯಂತ ಎಚ್ಚೆತ್ತುಕೊಂಡು ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗ್ತದೆ ಅಂತ ಈ ಮುಖೇನ ನಾನು ಎಚ್ಚರಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಭೀಮ್ ಬಂಧುಗಳೇ, ಜೈ ಕಾಂಗ್ರೆಸ್.